ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೊಂದು ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿಗೆ ಸಂಬಂಧಪಟ್ಟಂತೆ ಶಿವಯ್ಯ ಪೂಜಾರಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅಕ್ಕ, ಕುಂಡಲಿನಿ ಶಕ್ತಿ ಜಾಗೃತವಾಗಿರೋದು ತಿಳಿಯೋದು ಹೇಗೆ ಅಂತ. ಈ ಬಗ್ಗೆ ಸಾಕಷ್ಟು ವಿಡಿಯೋಸ್ ಇದೆ, ಆದರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂತ ತಿಳಿಯೋದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗಾಗಲೇ ಸಾಕಷ್ಟು ಹಳೆ ವಿಡಿಯೋಗಳಿದ್ದ ಅದರಲ್ಲಿ ವಿಚಾರಗಳು ಕೂಡ ಇದ್ದಾವೆ. ಅದರ ಜೊತೆ ಜೊತೆಗೆ ಒಂದು ಸರಳವಾಗಿ ಒಬ್ಬ ಮನುಷ್ಯ ತಿಳಿಬೇಕು ಮತ್ತು ತನ್ನನ್ನು ತಾನು ಹೇಗೆ ನಡ್ಸ್ಕೋಬೇಕು ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡ್ತೇನೆ. ಹಳೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಆಲ್ ಎಂಬತಕ್ಕಂಥ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗುತ್ತೆ. ನಿಮ್ಮ ವಿಷಯಗಳು ಏನಿರ್ತವೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ಚಾನಲ್ನಲ್ಲಿ ವಿಡಿಯೋ ಇಲ್ಲ ಅಂದರೆ ವಿಡಿಯೋ ಮಾಡ್ತೇನೆ, ಯೋಗ್ಯ ಕಮೆಂಟ್ಗಳನ್ನು ಅವಶ್ಯವಾಗಿ ಹಾಕಿ, ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು ಬರ್ತಾವೆ. ಈಗ ವಿಷಯಕ್ಕೆ ಬರೋದಾದ್ರೆ ಕುಂಡಲಿ ಶಕ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋ ಇದೆ. ಇದು ಬಗ್ಗಿದ್ದಷ್ಟು ಜ್ಞಾನ ಪ್ರಾಪ್ತಿಯಾದಂತೆ ಲಭ್ಯವಾದಂತೆ ಈ ಕುಂಡಲಿ ಶಕ್ತಿ ಜಾಗೃತಿಗೆ ಇದೊಂದು ರೀತಿಯಾಗಿ ಅವಿನಾಶಿ ಸ್ಥಿತಿ. ಎಷ್ಟು ವಿಷಯಗಳನ್ನು ತಗೊಂಡ್ರು ಇದ್ದೇ ಇದೆ. ಏಕೆಂದ್ರೆ ಆ ರೀತಿಯಾದಂಥ ಪರಿವರ್ತನೆ ಆಗುತ್ತೆ, ಆ ರೀತಿಯಾದಂಥ ಶಕ್ತಿ ಲಭ್ಯ ಆಗುತ್ತೆ, ಆ ರೀತಿಯಾದಂಥ ಜ್ಞಾನ ಲಭ್ಯ ಆಗುತ್ತೆ, ಆ ರೀತಿಯಾದಂಥ ಅಂಶಗಳು ಪ್ರಕಟವಾಗ್ತವೆ. ಹಾಗಾಗಿ ಈ ಒಂದು ವಿಷಯವನ್ನು ತಗೊಳ್ಳೋಣ. ಯಾರಿಗೆ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಭಕ್ತಿ ಆಚರಣೆಯನ್ನು ಮಾಡ್ತಾರೆ, ಯೋಗ ಇತ್ಯಾದಿಗಳನ್ನ ಕೂಡ ಆಚರಣೆಯನ್ನ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಅವರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಏನು ಲಕ್ಷಣ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸರಳವಾಗಿ ಇದನ್ನು ತಿಳ್ಕೊಂಡಂತ ಪಕ್ಷದಲ್ಲಿ ತಮಗೆ ತಮಗೆ ಸಂತೋಷ ಆಗ್ತಕ್ಕಂಥದ್ದು ಇರುತ್ತೆ. ಈಗ ವಿಡಿಯೋದ ವಿಷಯಕ್ಕೆ ನಾವು ನೋಡೋದಾದ್ರೆ, ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಆ ಲಕ್ಷಣದಲ್ಲಿ ತಿಳಿಯಿರಿ, ಆ ಜೀವ ತಪ್ಪನ್ನು ಮಾಡ್ಲಿಕ್ಕೆ ಹೆದರುತ್ತೆ. ಸರಳವಾದಂಥ ವಿಷಯ. ಯಾವುದೇ ಕಾರಣಕ್ಕೂ ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯ ಕಾರ್ಯದ ಮೂಲಕ ತಪ್ಪು ಮಾಡಲಿಕ್ಕೆ ಭಯ ಪಡುತ್ತೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ. ನಂತರದಲ್ಲಿ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ, ವಂಚನೆ ಇತ್ಯಾದಿ ಕಾರ್ಯಗಳನ್ನು ಅದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇರ್ತಕ್ಕಂಥ ಜೀವನ ಏನಿರುತ್ತೆ ಆ ಜೀವನದಲ್ಲಿ ಅದು ಸಕಾರಾತ್ಮಕವಾಗಿ ಬದುಕಲು ಪ್ರಯತ್ನಿಸುತ್ತೆ. ಇದು ಒಂದಂಶ. ನಂತರದಲ್ಲಿ ಆ ಜೀವಕ್ಕೆ ಸಂಬಂಧಪಟ್ಟಂತೆ ಆಯಾ ದಿನದಲ್ಲಿ ಏನು ಜವಾಬ್ದಾರಿಗಳು ಬರ್ತಾವೆ, ಯಾವುದು ಕಾರ್ಯಗಳು ಬರ್ತಾವೆ, ಅದರ ಫಲಿತಾಂಶವನ್ನ ಬಯಸದೆ, ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಹಾಗೆ, ನಾನಿಲ್ಲಿ ತಾತ್ಕಾಲಿಕವಾಗಿ ಬಂದಿದ್ದೇನೆ, ತಾತ್ಕಾಲಿಕವಾಗಿರ್ತೇನೆ, ನಂತರದಲ್ಲಿ ಇಲ್ಲಿಂದ ನಾನು ಮರಳಿ ಹೋಗ್ತೇನೆ, ನಾನು ಅವಿನಾಶಿ, ನಾನು ಇಲ್ಲೇ ಶಾಶ್ವತವಾಗಿರೋದಿಲ್ಲ ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಯಾವ ಕಾರ್ಯಗಳಿರ್ತಾವೆ, ಕರ್ತವ್ಯಗಳಿರ್ತಾವೆ, ಆ ಕಾರ್ಯಗಳನ್ನ ಕರ್ತವ್ಯಗಳನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಈಗ ಒಬ್ಬ ಮನೆಯ ಯಜಮಾನ ಇದ್ದಂತಹ ಪಕ್ಷದಲ್ಲಿ ಒಂದು ಹೊಲ ಅಥವಾ ಗದ್ದೆಯನ್ನು ಉಳುಮೆ ಮಾಡ್ತಾ ಇರ್ತಾನೆ. ಅವನಿಗೆ ಮಳೆ ಬರುತ್ತೋ ಗೊತ್ತಿಲ್ಲ, ಅಥವಾ ವಾತಾವರಣ ಚೆನ್ನಾಗಾಗುತ್ತೋ ಗೊತ್ತಿಲ್ಲ, ಬೀಜದ ಬಿತ್ತನೆ ಮಾಡಿದ್ರೆ ಪೈರು ಎಷ್ಟು ಚೆನ್ನಾಗಿ ಬರುತ್ತೆ, ಅದರಲ್ಲಿ ಫಲ ಎಷ್ಟು ಚೆನ್ನಾಗಿ ಬರುತ್ತೆ, ಅದು ಎಷ್ಟು ಕ್ವಿಂಟಲ್ಲು ನನಗೆ ಲಭ್ಯ ಆಗುತ್ತೆ, ಅದನ್ನು ಮಾರಾಟ ಮಾಡ್ಲಿಕ್ಕಾಗುತ್ತೋ ಕುಟುಂಬಕ್ಕಾಗುತ್ತೋ ಅವನಿಗೆ ಗೊತ್ತಿಲ್ಲ. ಆದರೂ ಕೂಡ ಉಳುವ ಯೋಗಿ, ಕರ್ಮದ ಕಾಯಕವನ್ನು ಮಾಡ್ತಕ್ಕಂಥ ಕಾಯಕ ಯೋಗಿ, ಕಾಯಕವೇ ಕೈಲಾಸ ಅಂತ ಏನ್ ಮಾಡ್ತಾರೆ, ಮಳೆ ಬಂದನ ತಕ್ಷಣದಲ್ಲಿ ಹೊಲದ ಗದ್ದೆಯ ಅಥವಾ ನೆಲದ ಭೂಮಿಯ ಜಾಗ ಏನಿರ್ತವೆ ಆ ಒಂದು ಜಾಗವನ್ನ ಹದಗೊಳಿಸುತ್ತಾನೆ ಉಳುಮೆಯ ಮೂಲಕ. ಈಗ ಟ್ರ್ಯಾಕ್ಟರ್ ಬಂದಿದ್ದ ನಿನ್ನೆ ನಿನ್ನೆ ಅಂತಲ್ಲ, ಹಿಂದೆ ಎತ್ತಿನ ಮೂಲಕ.
ಅದಕ್ಕೆ ಮುಂಚೆ ಗುದ್ದಲಿ ಮೂಲಕ, ಅದು ಅದಕ್ಕೆ ಮುಂಚೆ ಬೇರೆ ಬೇರೆ ಯಾವ್ಯಾವುದೋ ವಿಧಾನದಲ್ಲಿ, ನಂತರದಲ್ಲಿ ಈಗ ಟ್ರ್ಯಾಕ್ಟರ್ ಆಗಿರ್ಬೋದು, ಬೇರೆ ಅನ್ಯ ವಿಧಾನಗಳಾಗಿರ್ಬೋದು, ಹದಗೊಳಿಸುತ್ತಾನೆ. ಫಲಾಪೇಕ್ಷೆನ ಮನಸ್ಸಲ್ಲಿ ಇರ್ಬೋದು, ಆದರೆ ಇಂಥದ್ದೇ ಖಚಿತವಾಗಬೇಕು ಎಂಬತಕ್ಕಂಥ ಹಠ ಇರೋದಿಲ್ಲ. ಫಲಾಪೇಕ್ಷೆ ಇಲ್ಲದೆ ಕಾರ್ಯವನ್ನು ಮಾಡ್ತಾನೆ. ಕರ್ಮಯೋಗಿ ಹೇಗೆ ಕಾರ್ಯವನ್ನು ಮಾಡ್ತಾನೆ ಹಾಗೆ ಎಲ್ಲ ವಿಧಾನದಲ್ಲಿ, ಎಲ್ಲ ವಿಭಾಗದಲ್ಲಿ, ಸ್ತ್ರೀ ಪುರುಷ ಮಕ್ಕಳು ದೊಡ್ಡವರು ಯಾರೇ ಆಗಿರಲಿ, ಫಲಾಪೇಕ್ಷೆ ಇಲ್ಲದೆ. ಈಗ ಉದಾಹರಣೆಗೆ ವಿದ್ಯಾರ್ಥಿ ತಗೊಳ್ಳೋಣ, ಅವರು ಓದ್ತಾ ಇರ್ತಾರೆ ಚೆನ್ನಾಗಿ. ಆ ಸಂದರ್ಭದಲ್ಲಿ ನಾನು ಫಸ್ಟ್ ರ್ಯಾಂಕ್ ಆಗಲೇಬೇಕು ಎಂಬತಕ್ಕಂಥ ಉದ್ದೇಶ ಇರೋದಿಲ್ಲ. ಉದ್ದೇಶ ಇದ್ರೂ ಕಾಫಿ ಕಾಫಿ ಅಂದರೆ ಯಾರು ಹೇಳ್ಕೊಟ್ರು ಬರೀಬೇಕು, ಇಲ್ಲ ನಾನೇ ತೊಗೊಂಡೋಗಿ ಬರೀಬೇಕು, ಇಲ್ಲ ಅಂದರೆ ಕದ್ದು ನೋಡ್ಕೋಬೇಕು ಬರಿಬೇಕು, ಇದು ಯಾವ ಭಾವ ಇರೋದಿಲ್ಲ. ಆದರೆ ನಾನಿಲ್ಲಿ ಉತ್ತಮ ಫಲಿತಾಂಶವನ್ನು ಹೊಂದಬೇಕು ಎಂಬತಕ್ಕಂಥ ಮನಸ್ಥಿತಿ ಇದ್ದೇ ಇರುತ್ತೆ. ಈ ಸಂದರ್ಭದಲ್ಲಿ ಏನಿರುತ್ತೆ, ಯಾವುದು ಹಾನಿಯಲ್ಲ, ಯಾವುದೋ ಜೀವಕ್ಕೆ, ಸ್ವಯಂ ಜೀವಕ್ಕೆ ಯಾವುದು ಕರ್ಮವನ್ನು ಅಶುದ್ಧ ಮಾಡೋದಿಲ್ಲ, ಇನ್ನಿತರನ್ನು ಕೂಡ ಅಶುದ್ಧಗೊಳಿಸಲು ಪ್ರೇರೇಪಿಸುವುದಿಲ್ಲ. ಏನೋ ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಇದು ವಿಷಯ ಏನಾಗುತ್ತೆ, ಕರ್ಮದ ಕಾರ್ಯ ನೀವು ಮಾಡ್ತಾ ಇರ್ತೀರಾ, ಅದ್ರ ಫಲಾಪೇಕ್ಷೆ ನಂಗೆ ಹೀಗೆ ಆಗಬೇಕು ಅಂತ ಯಾವುದೂ ಅಪೇಕ್ಷೆ ಪಡೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಕಾರ್ಯ ಮಾಡೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಬಲವಂತ ಮಾಡೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಆಚರಣೆ ಮಾಡೋದಿಲ್ಲ. ನಿಮ್ಮ ಕಾರ್ಯ ನೀವು ನಿಷ್ಠೆಯಿಂದ ಪೂರ್ಣ ಕರ್ತವ್ಯವನ್ನ ಆ ಜೀವ ನಿಭಾಯಿಸುತ್ತೆ. ಯಾವುದೇ ಚಿಕ್ಕ ಕೆಲಸ ದೊಡ್ಡ ಕೆಲಸ ಯಾವುದೇ ಆಗಿರ್ಬೋದು, ಫಲಾಪೇಕ್ಷೆ ಇಲ್ಲದೆ ಕಾರ್ಯ ಯಾವುದು ಮಾಡುತ್ತೆ ಜೀವ, ಅದಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದೆ ಅಂತ ಅರ್ಥ. ನಂತರದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ರೆ ಜೀವದ ಲಕ್ಷಣಗಳೇನು? ಜೀವ ಸದಾಕಾಲ ಮನಸ್ಸಿನಿಂದಲೂ ಮುಖದಿಂದಲೂ ಆಚರಣೆಯಿಂದಲೂ ಸುಖವಾಗಿರುತ್ತೆ. ಏನಾಗಿರುತ್ತೆ? ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ರೆ ಮನಸ್ಸಿನಿಂದಲೂ ಸುಖವಾಗಿರುತ್ತೆ, ಮುಖದಿಂದಲೂ ಸುಖವಾಗಿರುತ್ತೆ, ಆಚರಣೆಯಿಂದಲೂ ಸುಖವಾಗಿರುತ್ತೆ. ಅಂದ್ರೆ ಸುಖ ಜೀವನ. ಅದಕ್ಕೆ ಯಾವಾಗ ಯಾವುದೇ ಒಬ್ಬ ಮನುಷ್ಯನಿಗೆ ಒಂದು ಸಂಕಲ್ಪ ಇರುತ್ತೆ, ಒಂದು ವಿಷಯ ಇರುತ್ತೆ, ಒಂದು ಇಚ್ಛೆ ಇರುತ್ತೆ, ಒಂದು ಪಡ್ಕೋಬೇಕು ಅಂತ ಇರುತ್ತೆ. ಅಂತ ಟೈಮಲ್ಲಿ ನೋಡಿ ಅದು ದೇಹ ದೇಹವಾಗಿರೋದಿಲ್ಲ, ಯಂತ್ರವಾಗಿರುತ್ತೆ. ಏನಾದರೂ ಬೇಕು ನನಗೆ ಎಂತಕ್ಕಂಥದ್ದು ಏನಾದ್ರು ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಜೀವಕ್ಕೆ ಹಣ್ಣಾಗಿರ್ಬೋದು, ತಿಂಡಿ ಆಗಿರ್ಬೋದು, ಸ್ಥಾನಮಾನಗಳಾಗಿರ್ಬೋದು. ರಾಜಕೀಯದಲ್ಲೇ ನೀವು ನೋಡಿ, ಪಾಪ ಅವ್ರ ಬಗ್ಗೆ ಅವ್ರಿಗೆ ಗಮನ ಇರೋದಿಲ್ಲ, ಅವ್ರ ಬಗ್ಗೆ ಅವರಿಗೆ ಪ್ರೀತಿ ಇರೋದಿಲ್ಲ, ಆ ಸ್ಥಿತಿಗಾಗಿರ್ತಾರೆ. ಯಂತ್ರ, ಕಬ್ಬಿನ ಹಾಲನ್ನು ಉತ್ಪನ್ನ ಮಾಡ್ತಕ್ಕಂಥ ಯಂತ್ರ ಏನಿದೆ ಹಿಂಗೆ ತಿರುಗ್ತಾ ಇರ್ತಾರೆ, ರಾಟೆ ರಾಟೆ, ಆ ಆ ರೀತಿಯಾಗಿ ಆಗಿರುತ್ತೆ ಜೀವ. ಅಲ್ಲಿ ಸುಖ ಎಲ್ಲಿಂದ ಬಂತು, ನೆಮ್ಮದಿ ಎಲ್ಲಿಂದ ಬಂತು, ಸಂತೋಷ ಎಲ್ಲಿಂದ ಬಂತು? ಮೂರು ಮರೀಚಿಕೆ. ಆದರೆ ಯಾವುದಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ, ಇದ್ದದ್ರಲ್ಲಿ ಭಗವಂತ ಕೊಟ್ಟಿದ್ರಲ್ಲಿ ತೃಪ್ತಿಯ ಜೀವಕ್ಕೆ.
ಆಂತರಿಕವಾಗಿಯೂ ಸಮಾಧಾನವಾಗಿರುತ್ತೆ. ಮುಖದಲ್ಲಿ ಆ ಒಂದು ತೇಜಸ್ಸು ಕಳೆ ಇರುತ್ತೆ, ಯಾಕೆಂದ್ರೆ ಭಾವ ಇರೋದಿಲ್ಲ, ಯಾಕೆಂದ್ರೆ ಸೆಲ್ಗಳು ಹೊಡೆದಾಟ ಮಾಡ್ಕೋತಾ ಇರೋದಿಲ್ಲ. ಸೆಲ್ಗಳೇನು ಅದು ಬೇಕು ಇದು ಬೇಕು ಅಂದಾಗ ಅವು ಗಾಬರಿ ಆಗೋದು, ತವಕ ಆಗೋದು, ಕೋಪಗೊಳ್ಳೋದು, ಅಥವಾ ದುಃಖಿತವಾಗೋದು, ಸಿಕ್ಲಿಲ್ಲ ಅಂದರೆ ಏನೋ ಸ್ಥಾನಮಾನ ಸಿಗ್ತದ್ರೆ ಆಗ್ತಾರಲ್ಲ ದುಃಖಿತ ಆಗೋದು, ಅಥವಾ ಯಾವ್ದಾದ್ರು ವೇದನೆಗೊಳಗಾಗೋದು, ಇಂಥದ್ದೆಲ್ಲ ಏನಾಗ್ತಾ ಇರುತ್ತೆ. ಆಗೇನಾಗ ಸೆಲ್ಗಳಿಗೆ ರೋಗ ಬಂದ್ಬಿಡುತ್ತೆ ಸೆಲ್ಗಳು. ಆಗ ಮನುಷ್ಯನ ಶರೀರ ಕಪ್ಪಾಗೋದು, ಮನುಷ್ಯನ ರಕ್ತ ಕಪ್ಪಾಗೋದು, ಬೇರೆ ಕೀಟಾಣುಗಳಿಗೆ ದಾರಿ ಮಾಡಿಕೊಡೋದು, ಬೇರೆ ಜೀವಿಗಳು ಲಗ್ಗೆ ಹಾಕೋದು, ಬೇರೆ ಜೀವಿಗಳು ಹಾನಿ ಉಂಟು ಮಾಡೋದು, ದೇಹ ಪ್ರವೇಶ ಮಾಡೋದು, ಸಮಸ್ಯೆ ಕೊಡೋದು, ಬುದ್ಧಿ ಮೇಲೆ ಪರಿಣಾಮ, ದೇಹದ ಮೇಲೆ ಪರಿಣಾಮ, ಆಚರಣೆ ಮೇಲೆ ಪರಿಣಾಮ. ಇದೇ ಶಾಂತವಾಗಿದ್ಬಿಟ್ರೆ ಸೆಲ್ಲೆಲ್ಲ ಸಮಾಧಾನವಾಗಿರ್ತಾವೆ. ತಿಳಿ ನೀರಲ್ಲಿ ಮುಖ ನೋಡ್ಬೋದು, ಕಲಕ್ ನೀರಲ್ಲಿ ಏನು ನೋಡ್ಲಿಕ್ಕಾಗತ್ತೆ? ಹಾಗೆ ಸೆಲ್ಗಳು ಯಾವ್ದಿರುತ್ತೆ ಅದರಲ್ಲಿ ಸುಖವಾಗಿರ್ತಾವೆ, ಶಾಂತವಾಗಿರ್ತಾವೆ, ಸಕಾರಾತ್ಮಕವಾಗಿರ್ತಾವೆ. ಅದು ಬೇಕು ಇದು ಬೇಕು ಅನ್ನೋದಿಲ್ಲ, ಯಾಕೆಂದ್ರೆ ಗೊತ್ತಿರುತ್ತೆ ನಾನು ತಾತ್ಕಾಲಿಕವಾಗಿ ಇಲ್ಲಿ ಬಂದಿದ್ದೀನಿ, ಇಲ್ಲಿ ಬಿಟ್ಟು ಹೋಗ್ತೇನೆ ಅಂತ. ಹಾಗಾಗಿ ಯಾವ ಕುಂಡಲಿನಿ ಶಕ್ತಿ ಜಾಗೃತಿ ಇದೆ, ಎಲ್ಲ ಲಕ್ಷಣ ಏನು ಮನುಷ್ಯನಿಗೆ ಇರ್ಬೇಕಂತಿಲ್ಲ. ಯಾವುದಾದ್ರೂ ಒಂದು ಲಕ್ಷಣ ನಿಮ್ಮಲ್ಲಿ ಉತ್ಪನ್ನ ಆಗಿದ್ರೆ ಮೊದಲೇ ಏನಾರು ಆಚರಣೆ ಮಾಡಿರಿ, ಅದೇನು ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಆಚರಣೆ ಎಲ್ಲರಿಗೂ ಮುಕ್ತ ಅವಕಾಶ ಇದೆ, ಅವ್ರವ್ರ ಇಷ್ಟದಂತೆ ಬದುಕ್ಬೋದು. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಇದ್ದೇ ಇರುತ್ತೆ. ಹಾಗಾಗಿ ಈ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಧ್ಯಾನಾಭ್ಯಾಸದ ಮೂಲಕ ಅಥವಾ ಜ್ಞಾನದ ಮೂಲಕ, ಭಕ್ತಿಯ ಮೂಲಕ ಇದು ಜಾಗೃತಿ ಆದರೆ ಜೀವ ಒಂದು ರೀತಿಯಾಗಿ ಎಲ್ಲದಿಂದ ಮುಕ್ತಾನೇ ಆಗ್ಬಿಟ್ಟಿರುತ್ತೆ ಒಂಥರ. ಹಂತ ಹಂತವಾಗಿ ಪ್ರಾರಂಭ ಆಗುತ್ತೆ ಇದೆಲ್ಲ. ಆಚರಣೆಗಳಲ್ಲಿ ಸಕಾರಾತ್ಮಕತೆ ಇರುತ್ತೆ, ಯಾರಿಗೆ ನೋಯಿಸೋದಿಲ್ಲ, ಯಾರಿಗೆ ಬೈಯೋದಿಲ್ಲ. ಮೊದಲೇ ಹೇಳ್ದೆ, ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರಿಗೂ ಬೈಯೋದಿಲ್ಲ, ಯಾರಿಗೂ ನೋವು ಉಂಟು ಮಾಡೋದಿಲ್ಲ. ಪ್ರತ್ಯಕ್ಷ ಪರೋಕ್ಷವಾಗಿ ತಾನು ಹೇಗೆ ಹಾಗೆ ಅನ್ಯರನ್ನು ಕಾಣ್ತಕ್ಕಂಥದ್ದಿರುತ್ತೆ ಭಾವ. ಇದೆಲ್ಲ ಅಷ್ಟರ ಮಟ್ಟಿಗೆ ಬೆಳವಣಿಗೆ ಆಗುತ್ತೆ. ಏನು ಪ್ರಾರಂಭದಲ್ಲಾದ್ರೂ ಒಂದೊಂದು ಲಕ್ಷಣನಾದ್ರೂ ತಗೊಳ್ಳಿ, ಅದಾದ್ರು ಬರುತ್ತಲ್ಲ. ಈಗ ಒಬ್ರು ಕಳ್ತನ ಮಾಡ್ತಾ ಇರ್ತಾರೆ, ಒಬ್ರು ಮೋಸ ಮಾಡ್ತಾ ಇರ್ತಾರೆ, ಒಬ್ರು ತೊಂದರೆ ಕೊಡ್ತಾ ಇರ್ತಾರೆ, ಅದನ್ನೆಲ್ಲ ಬಿಟ್ಬಿಡ್ತಾರೆ. ಯಾವ್ಯಾವ್ದಾರು ಒಂದು ಕಳ್ತನ ಮಾಡೋರು ಕಳ್ತನ ಬಿಡ್ತಾರೆ, ಮೋಸ ಮಾಡೋರು ಮೋಸ ಮಾಡೋದು ಬಿಡ್ತಾರೆ, ತೊಂದರೆ ಕೊಡೋರು ತೊಂದರೆ ಕೊಡೋದು ಬಿಡ್ತಾರೆ. ಏನೇನಾದ್ರೂ ಒಂದು ಗುಣಲಕ್ಷಣ ಅವಗುಣಗಳೇನಿರ್ತಾವೆ ಅದನ್ನೊಂದು ಬಿಟ್ಟು ಸಕಾರಾತ್ಮಕ ದಾರಿಗೆ ಏನು ಬರ್ತಾ ಇರ್ತಾರೆ. ಆಗ ಸಕಾರಾತ್ಮಕತೆ ಲಭ್ಯ ಆಗ್ತಾ ಇದೆ ಅಂತ ಅರ್ಥ, ಇಲ್ಲಾಂದ್ರೆ ಬರೋದಿಲ್ಲ. ಜ್ಞಾನ ಸಂಪಾದನೆಗೆ ತೊಡಗ್ತಾರೆ, ಜ್ಞಾನವೇ ಶಾಶ್ವತ. ಹಾಗಾಗಿ ಆ ಜ್ಞಾನ ಸಂಪಾದನೆಗೆ ತೊಡಗುತ್ತಾರೆ. ಸಕಾರಾತ್ಮಕ ಆಚರಣೆಯಲ್ಲಿ ವಿಶೇಷವಾಗಿ ಈ ದೇಹಕ್ಕೆ ಸಂಬಂಧಪಟ್ಟಂತೆ ದೀರ್ಘಾಯುವಾಗಿ ಇರ್ಲಿಕ್ಕೆ ಏನು ಪ್ರಾಕೃತಿಕ ಸಕಾರಾತ್ಮಕತೆ ಬೇಕು, ಅದರ ಕಾರ್ಯವೈಖರಿಯನ್ನು ಮಾಡ್ತಾರೆ. ಉದಾಹರಣೆಗೆ ದೈವಿಕ ಆಚರಣೆಗಳು, ಆತ್ಮಕ್ಕೆ ಸಂಬಂಧಪಟ್ಟಂತಹ ಗುಣಲಕ್ಷಣಗಳಲ್ಲಿ ಭಗವಂತನ ಪೂಜೆ ಕೈಕರ್ಯ, ಭೂಮಿಯ ಪೂಜೆ, ಆಗಸದ ಪೂಜೆಗಳು, ಪ್ರಕೃತಿಯ ಪೂಜೆ. ಏನು ಭಗವಂತನ ಮೂರ್ತಿ ರೂಪದಲ್ಲೇ ಪೂಜೆ ಮಾಡ್ಬೇಕಂತ ಇಲ್ಲ. ಆ ಜೀವಿಗಳ ಬಗ್ಗೆ ಕರುಣೆ, ವಾತ್ಸಲ್ಯ. ಯಾರ್ಯಾರು ಎಂತೆಂಥವ್ರು ಇರ್ತಾರೆ, ಭಗವಂತನ ಪೂಜೆ ಮಾಡೋದಿಲ್ಲ, ಪ್ರಾಣಿಗೇನೋ ಒಂಚೂರು ನೋವಾಗ್ಲಿ ಹುಲಿ ಹಂಗೆ ಆಡ್ತಾರೆ. ಆ ಪಕ್ಷಿಗಳಿಗೆ ಏನಾದರೂ ಒಂದು ಆಹಾರ ಸಿಗ್ದಿರ್ಲಿ, ಅಯ್ಯೋ ದೇವ್ರೇ ಆಹಾರನೇ ಸಿಗ್ಲಿಲ್ಲ, ಒಂದು ಬಾಟ್ಲಲ್ಲಿ ಇಡೋದು, ಒಂದು ಪ ಒಂದು ಬಾಕ್ಸಲ್ಲಿ ಇಡೋದು, ಏನೋ ಒಂದು ಮಾಡ್ತಾ ಇರ್ತಾರೆ.
ಹಾಗಾಗಿ ಆಚರಣೆಯಲ್ಲಿ ಸಕಾರಾತ್ಮಕತೆಯನ್ನು ನಾವು ಕಾಣ್ತೀವಿ. ಭಗವಂತನಿಗೆ ನಮನ ಮಾಡದಿದ್ರು ಭಗವಂತನ ನಮನ ಮಾಡೋದು ಒಂದು ನೇರವಾಗಿ ಕನೆಕ್ಟಿವಿಟಿ. ಇನ್ನೊಂದು ಭಗವಂತನ ಇನ್ನೊಂದು ರೂಪಾಂತರ ಸ್ಥಿತಿ ಅಂತ ನೋಡೋದಾದ್ರೆ ಇನ್ನೊಂದು ಜೀವಗಳ ಬಗ್ಗೆ ಕರುಣೆ, ವಾತ್ಸಲ್ಯ, ಪ್ರೀತಿ ಏನಿರ್ತಾವ ಅದು ಅದೇ ಗುಣಲಕ್ಷಣಗಳು, ಅದೇ ಭಗವಂತನ ಗುಣಲಕ್ಷಣ ಅಲ್ವೇ. ಹೀಗೆ ನಾವು ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ಸಮಯದ ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ದೇಹದ ರಕ್ಷಣೆ ಮತ್ತು ಪೋಷಣೆ ಪಾಲನೆ, ವಾಣಿಗಳ ಮೇಲೆ ಹಿಡಿತ, ಆ ಮಾತಿನ ಮೇಲೆ ಹಿಡಿತ ಸಾಧಿಸೋದು, ಹಾನಿಕಾರಕ ಕಾರ್ಯಗಳನ್ನು ಮಾಡದೇ ಇರ್ತಕ್ಕಂಥದ್ದು, ಪ್ರಕೃತಿಗೆ ಹಾನಿಯನ್ನು ಮಾಡದೇ ಇರ್ತಕ್ಕಂಥದ್ದು, ಪ್ರಕೃತಿಯ ಜೀವಗಳು ಮನುಷ್ಯನಿಗೆ ಏನು ತೊಂದರೆ ಬಾಧೆಯನ್ನು ಮಾಡದೇ ಇರ್ತಕ್ಕಂಥದ್ದು, ಇಂಥ ಯಾವುದೇ ಲಕ್ಷಣಗಳಲ್ಲಿ ನಿಮ್ಗೆ ಏನು ಸಕಾರಾತ್ಮಕತೆ ಬರುತ್ತೆ ಅದು ಕುಂಡಲಿನಿ ಶಕ್ತಿ ಜಾಗೃತಿಯ ಲಕ್ಷಣ. ಅದೇ ಆತ್ಮದ ಅವಿನಾಶಿ ಗುಣಗಳು. ಈ ಧಾರಣೆ ಮಾಡ್ಕೊಂಡಿರೋದಕ್ಕೆ ಮಾತ್ರ ಈಗ ಏನೇನೋ ಸ್ವಲ್ಪ ಬೇಕು ಹಾಗೆ ಹೀಗೆ ಅನ್ಕೊಂಡು ಜೀವ ಹಂಗಿದ್ದಾವಷ್ಟೇ. ಅದು ಬಿಟ್ಟರೆ ಅದರ ನೈಜ ಸಕಾರಾತ್ಮಕ ಗುಣ. ಹಾಗಾಗಿ ಕುಂಡಲಿನಿ ಶಕ್ತಿ ಜಾಗೃತಿಯನ್ನ ಜಾಗೃತಿ ಆಗಿದೆ ಅಂತ ನಾವು ಪತ್ತೆ ಮಾಡ್ಕೊಳ್ಳೋದು ಹೇಗೆ? ಈಗ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಮಕ್ಕಳಿಗೆ ತಿಂಡಿ ಇತ್ಯಾದಿ ಮಾಡ್ಕೊಡ್ಬೇಕು, ಕರೆಕ್ಟಾಗಿ ಓದಿಸ್ಬೇಕು, ಅವ್ರಿಗಳಿಗೆ ನೀತಿ ಪಾಠ ಹೇಳ್ಬೇಕು, ಭಕ್ತಿ ಆಚರಣೆಯನ್ನ ಆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಪ್ರಥಮವಾಗಿ ಹೇಳ್ಕೊಡ್ಬೇಕು. ಇದ್ರಲ್ಲಿ ಯಾವ್ದಾದ್ರು ಒಂದು ಅವರು ಆಚರಣೆ ಮಾಡ್ತಾ ಇಲ್ಲ, ಎಲ್ಲನೂ ಆಚರಣೆ ಮಾಡ್ತಾ ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಪ್ರಾರಂಭ ಮಾಡ್ತಾ ಅಂತ ಇಟ್ಕೊಳ್ಳಿ, ಅದು ಒಳ್ಳೆತನ, ಅದು ಜಾಗೃತಿ. ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದು, ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ದು, ಯೋಗವನ್ನು ಮಾಡ್ತಾ ಇದ್ದು, ಜ್ಞಾನ ಪಡಿತಾ ಇದ್ದು, ಇದ್ರಲ್ಲಿ ಯಾವ್ದಾದ್ರು ಒಂದು ಆಚರಣೆ ಪಡ್ಕೊಂಡ್ರು. ಗಂಡ್ಮಕ್ಳಾಗಿರ್ಬೋದು, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾ ಇಲ್ಲ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾ ಇಲ್ಲ, ತನಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಕಾರ್ಯ ಮಾಡ್ತಾ ಇಲ್ಲ, ತನಗೆ ಆ ಬಗ್ಗೆ ಚಿಂತೆ ಇಲ್ಲದೆ, ತನ್ನ ಬಗ್ಗೆ, ಕುಟುಂಬದ ಬಗ್ಗೆ, ಪ್ರಕೃತಿ ಬಗ್ಗೆ, ಸಮಾಜದ ಬಗ್ಗೆ ಏನು ಚಿಂತೆ ಇಲ್ಲದೆ ಹಾಗೆ ಸುಮ್ಮನೆ ಉಂಡಾಡಿ ಗುಂಡನ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಹಾಗೇನಾಗುತ್ತೆ, ಯಾವ್ದಾದ್ರು ಒಂದು ಸಕಾರಾತ್ಮಕ ಬದಲಾವಣೆ ಏನಾಗುತ್ತೆ ಆ ಜೀವದಲ್ಲಿ, ಅದೆಲ್ಲ ಕುಂಡಲಿ ಶಕ್ತಿ ಜಾಗೃತಿಯ ಲಕ್ಷಣವೇ. ತನ್ನ ಬಗ್ಗೆ ಕೇರ್ ಮಾಡೋದಾಗಿರ್ಬೋದು, ತನ್ನ ಕಲ್ಯಾಣಕ್ಕೆ ಶ್ರಮಿಸೋದು, ಕುಟುಂಬದ ಬಗ್ಗೆ ಕೇರ್ ಮಾಡೋದು, ಕುಟುಂಬಕ್ಕೆ ಶ್ರಮಿಸೋದು, ಪ್ರಕೃತಿಗೆ ಶ್ರಮಿಸೋದು, ಸಮಾಜಕ್ಕೆ ಜನ, ಸಮಾಜ ಅಂದ್ರೆ ನಾವೇ ಜೀವಿಗಳು ಶ್ರಮಿಸೋದು, ಈ ಕಾರ್ಯಗಳು ಏನ್ ಪರಿವರ್ತನೆ ಆಗುತ್ತೆ ಬರುತ್ತೆ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ, ಎಲ್ಲಿ ಸಕಾರಾತ್ಮಕತೆ ಉಂಟಾಗುತ್ತೆ? ಹಾ ಅದೆಲ್ಲ ಕುಂಡಲಿ ಶಕ್ತಿ ಜಾಗೃತಿಯ ಕಾರಣದಿಂದಾನೇ, ಇಲ್ಲದಿದ್ರೆ ಆಗೋದಿಲ್ಲ ಅದೆಲ್ಲ. ಆಧ್ಯಾತ್ಮಿಕದಲ್ಲಿ ರುಚಿ ಆಗ್ತಕ್ಕಂಥದ್ದು, ಆಧ್ಯಾತ್ಮಿಕ ಆಚರಣೆಯನ್ನು ಹೆಚ್ಚಾಗಿ ಮಾಡ್ತಕ್ಕಂಥದ್ದು, ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಭಗವಂತನೊಂದಿಗೆ ಕಾಂಟ್ಯಾಕ್ಟಲ್ಲಿ ಇರ್ತಕ್ಕಂಥದ್ದು, ಹಾ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಮಂತ್ರ ಜಪತಪಗಳನ್ನು ಮಾಡ್ತಕ್ಕಂಥದ್ದು, ಆತ್ಮದ ನಿಜಗುಣ ಸೌಂದರ್ಯ ಯಾವ ಶಾಶ್ವತವಾಗಿ ಉಳಿಯುತ್ತೆ, ಆ ಶಾಶ್ವತವಾದಂಥ ಶುಭ ಶಕ್ತಿಯನ್ನ ಆ ಪಡ್ಕೊಳ್ತಕ್ಕಂಥದ್ದು, ಇದೆಲ್ಲ ಕೂಡ ಆ ಉತ್ತಮವಾದಂಥದ್ದು. ಇದು ಕುಂಡಲಿ ಶಕ್ತಿ ಜಾಗೃತಿಯ ಲಕ್ಷಣ. ಇಲ್ಲಿ ದೈವಿಕ ಅನುಗ್ರಹ, ಕೃಪೆ, ಪ್ರಾಪ್ತಿ ಎಂಬತಕ್ಕಂಥದ್ದು ಇರುತ್ತೆ. ಕುಂಡಲಿ ಶಕ್ತಿ ಜಾಗೃತಿ ಅಂದ್ರೆ ದೈವಶಕ್ತಿ ಕಾಂಟ್ಯಾಕ್ಟ್, ಸಂಪರ್ಕ ಇದ್ದೇ ಇರುತ್ತೆ ಅಂತ. ಇಲ್ಲ ಅಂದ್ರೆ ಒಳ್ಳೆ ಗುಣ ಎಲ್ಲಿರುತ್ತೆ ಅಲ್ಲೆಲ್ಲ ದೈವಶಕ್ತಿ ಸಂಪರ್ಕ ಇರ್ತಕ್ಕಂಥದ್ದನ್ನ ಜನರಲ್ಲಿ ನೋಡ್ಬೋದು. ಅವರು ಯಾರೇ ಆಗಿರ್ಲಿ, ನಮ್ಮ ಹಿಂದೂ ಧರ್ಮಕ್ಕೆ ಸೇರಿದಂಥ ದೈವಿಕ ಪೂಜೆಯನ್ನ ಮಾಡ್ತಾ ಇರ್ಲಿ, ಬೇರೆ ಬೇರೆ ಅವರವರ ಇದಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇರ್ಲಿ, ಯಾರಲ್ಲಿ ಒಳ್ಳೆತನ ಇರುತ್ತೆ ಅವರಿಗೆ ದೈವ ಸಂಪರ್ಕ ಇದ್ದೇ ಇರುತ್ತೆ ಅಂತ ಅರ್ಥ.
ಹೀಗೆ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಸಕಾರಾತ್ಮಕತೆಯನ್ನು ನಾವು ಕಾಣ್ಬೋದು ಆ ಜಾಗೃತಿಗೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ನೀವು ಪತ್ತೆ ಮಾಡಿ. ಸುಲಭ, ಹಾಂ, ಬಲು ಸುಲಭ. ಈಗ ವಿಷಯಗಳನ್ನು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಬೇಕಾದ್ರೆ ಇನ್ನೊಂದು ಸಾರಿ ನೀವು ಇದನ್ನು ನೋಡ್ಕೊಂಡು ಎಲ್ಲಿ ಒಳಿತು ಎಂಬತಕ್ಕಂಥದ್ದು ಕಾಣ್ತಾ ಇದೆ, ಅಲ್ಲಿ ದೈವಿಕ ಸಂಪರ್ಕ ಇದೆ, ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಇದೆ ಅಂತ ಅರ್ಥ. ಸ್ವಲ್ಪ ಧ್ಯಾನ ಮಾಡಿ ಜಾಸ್ತಿ ಮಾಡಿ, ಸ್ವಲ್ಪ ಪೂಜೆ ಮಾಡಿ ಜಾಸ್ತಿ ಮಾಡಿ, ಅಥವಾ ಯೋಗ ಮಾಡಿ ಸ್ವಲ್ಪ ಜ್ಞಾನ ಪಡೀರಿ. ಎಷ್ಟೇ ಪಟ್ಕೊಳ್ಳಿ, ನಿಮ್ಮಲ್ಲಿ ಒಳ್ಳೇದಿದ್ರೆ ಜಾಗೃತಿ ಇದೆ ಅಂತಾನೆ ಅರ್ಥ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ ಮಾಡ್ಬೋದು, ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಯಲ್ಲಿ ಆರ್ಥಿಕ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆಗಳು ಮುಕ್ತರಾಗ್ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತರಪತಿ ಪೌಡರ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ತರಪತಿ phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಯಂತ್ರ ಮಂತ್ರ ಯಂತ್ರಕ್ಕೆ ಸಂಬಂಧಪಟ್ಟ ಧ್ಯಾನಗಳು ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸ್ವಪ್ನಗಳಿಗೆ ಸಂಬಂಧಪಟ್ಟ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಫೋನ್ ನಂಬರ್ ಹೇಳಿದ್ದೇನೆ. ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬಟನ್ನ ಕ್ಲಿಕ್ ಮಾಡಿ. ಅದರಿಂದಾಗಿ ಎಲ್ಲ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗುತ್ತೆ. ಲವ್ ಲೈವ್ ಇದ್ದಂಥ ಪಕ್ಷದಲ್ಲಿ ಲೈವಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಪಿ ಟಿ ಎಫ್ನ.